ನಮಸ್ತೆ. ಯೋಗ ಅಂತ ಅಂದ್ರೆ ಬರೀ ದೇಹವನ್ನ ಬಾಗ್ಸೋದು ಮಾತ್ರ ಅಲ್ಲ, ಅಂದ್ರೆ ದೇಹವನ್ನ ಫ್ಲೆಕ್ಸಿಬಲ್ ಆಗಿ ಇಟ್ಕೊಳ್ಳೋದು ಮಾತ್ರ ಅಲ್ಲ, ನಮ್ಮ ಮನಸ್ಸನ್ನ ಮತ್ತೆ ನಮ್ಮ ಭಾವನೆಯನ್ನು ಕೂಡ ಫ್ಲೆಕ್ಸಿಬಲ್ ಆಗಿ ಇಟ್ಕೊಳ್ಳೋದು. ಫ್ಲೆಕ್ಸಿಬಲ್ ಆಗಿ ಅಂದ್ರೆ ನಮ್ಮ ಮನಸ್ಸು ಮತ್ತೆ ಭಾವನೆಗಳನ್ನು ಕೂಡ ಭಾಗಿಸೋದ್ರ ಜೊತೆಗೆ ಆತ್ಮವನ್ನ ಅಭಿವೃದ್ಧಿ ಪಡಿಸುವಂತಹ ಕೆಲಸ ಯಾವುದು ಮಾಡುತ್ತೆ ಅಂದ್ರೆ ಅದೇ ನಿಜವಾದ ಯೋಗ. ನಮ್ಮ ಭಾರತದ ಸಾಂಪ್ರದಾಯಿಕ ಒಂದು ಪದ್ಧತಿಯಿಂದ ಬಂದಿರುವಂತಹ ಅಂದ್ರೆ ಟ್ರೆಡಿಷನಲ್ ಯೋಗವನ್ನ ನಾವು ನಮ್ಮ ಒಂದು ಭಾವನೆಗಳಿಗೊಂದು ಶಾಲೆ EMO GYM ಕಡೆಯಿಂದ ಶುರು ಮಾಡ್ತಾ ಇದ್ದೀವಿ. ಅದರ ಹೆಸರೇ ಯೋಗ ಮಾರ್ಗ. ಯೋಗ ಮಾರ್ಗ ಅನ್ನೋ ಒಂದು ಹೊಸ ಒಂದು ಆಯೋಜನೆಯನ್ನ ನಾವು ಯೋಜನೆಯನ್ನ ತಗೊಂಡ್ ಬಂದಿದ್ದೀವಿ ಈ ವರ್ಷದಿಂದ. ಕಾರಣ ಇಷ್ಟೇ, ಯಾವ್ದಾದ್ರೂ ಒಂದ್ರಲ್ಲಾದ್ರೂ ಜನಗಳು ಎಂಗೇಜ್ ಆಗ್ಲಿ, ಒಂದು ಜ್ಞಾನ ಮಾರ್ಗದಲ್ಲಿರ್ಲಿ ಅಥವಾ ಯೋಗ ಮಾರ್ಗದಲ್ಲಿರ್ಲಿ ಅಥವಾ ಭಕ್ತಿ ಮಾರ್ಗದಲ್ಲಿರ್ಲಿ, ಅಟ್ಲೀಸ್ಟ್ ಈ ಜನ್ಮದಲ್ಲಿ ಯಾರೆಲ್ಲ ಹುಟ್ಟಿದೀವಿ ಎಲ್ಲರ ಆತ್ಮ ಕೂಡ ಅಭಿವೃದ್ಧಿ ಆಗ್ಲಿ ಅನ್ನೋದು ನನ್ನ ಒಂದು ಉದ್ದೇಶ. ಸೊ ಹಾಗಾಗಿ ಒಂದು ಪರಿಶುದ್ಧ ಉದ್ದೇಶದಿಂದ ಈ ಒಂದು ಪ್ರಾಜೆಕ್ಟ್ ಕೂಡ ನಾವು ಲಾಂಚ್ ಮಾಡ್ತಾ ಇದ್ದೀವಿ. ಅಂಡ್ ಇಲ್ಲಿ ಭಾವನೆಗಳಿಗೊಂದು ಶಾಲೆಯಲ್ಲಿ ಯಾರೆಲ್ಲ ಇದ್ದೀರಾ ಅವ್ರಿಗೆ ಗೊತ್ತಿದೆ ನಮ್ಮ ವಿಶೇಷತೆ ಏನು, ಏನೋ ಒಂದು ವಿಶೇಷತೆ ಇಟ್ಟಿರ್ತೀರಾ ನೀವು ಅಂತ. ಸೊ ಅದೇನು ಅಂದ್ರೆ, ಇಲ್ಲಿ ಬರೀ ನಾವು ಯೋಗ ಅಂದ್ರೆ ದೇಹಕ್ಕೆ ಸಂಬಂಧಪಟ್ಟ ಆಸನಗಳನ್ನ ಮಾತ್ರ ಅಲ್ಲದೆ ಭಕ್ತಿ ಮಾರ್ಗವನ್ನು ಕೂಡ ಇದರಲ್ಲಿ ಇನ್ಕ್ಲೂಡ್ ಮಾಡ್ತಾ ಇದ್ದೀವಿ. ಅದೇ ತರ ನಮಗೆ ಇಲ್ಲಿ ಭಕ್ತಿ ಮಾರ್ಗದ ಜೊತೆಗೆ ಯಾವುದೇ ಒಂದು ಕಾಯಿಲೆಗಳನ್ನ ನಾವು ಫೇಸ್ ಮಾಡ್ತಾ ಇದ್ರೆ, ಡಿಸೀಸಸ್ಗಳನ್ನ, ಅದನ್ನ ನಿಭಾಯಿಸೋದು ಯೋಗದ ಮೂಲಕ ಯಾವ್ದೆಲ್ಲ ನಿಭಾಯಿಸ್ಬೋದು ಅದನ್ನ ಪರ್ಟಿಕ್ಯುಲರ್ ಆಗಿ ನಿಮ್ಗೆ ಇಲ್ಲಿ ಹೇಳ್ಕೊಡ್ತೀವಿ. ಅದೇ ತರ ಬರೀ ದೇಹಕ್ಕೆ ಸಂಬಂಧಪಟ್ಟಿದ್ದು ಮಾತ್ರ ಅಲ್ಲ, ಧ್ಯಾನವನ್ನ ಅಂದ್ರೆ ಪವರ್ಫುಲ್ ಧ್ಯಾನಗಳನ್ನ ಮಾಡೋದ್ರ ಮೂಲಕ ಹೇಗೆ ನಾವು ಆತ್ಮವನ್ನ ಅಭಿವೃದ್ಧಿ ಪಡಿಸ್ಕೋಬಹುದು ಅಂತ ಇವನ್ ಭಕ್ತಿ ಮಾರ್ಗವನ್ನು ಕೂಡ ಇನ್ಕ್ಲೂಡ್ ಮಾಡೋದ್ರ ಜೊತೆಗೆ ಪ್ರಾಣಶಕ್ತಿಯನ್ನ ಹೆಚ್ಚು ಮಾಡ್ಕೊಳ್ಳುವಂತಹ ಕ್ರಿಯೆಗಳನ್ನ ಇಲ್ಲಿ ನಾವು ನಿಮ್ಗೆ ಮಾಡಿಸ್ತೀವಿ. ಇದು ಒಂದು ವಿಶೇಷತೆ. ಆದ್ರೆ ಇನ್ನೊಂದು ವಿಶೇಷತೆ ಏನ್ ಗೊತ್ತಾ, ನೀವು ಎಲ್ಲೇ ಹೋಗಿ ಯೋಗ ಕಲಿತೀರಾ ಅಂದ್ರೆ ಯೋಗನ ಕಲಿಸ್ತಾರೆ ಅಷ್ಟೆ. ಆದ್ರೆ ಇಲ್ಲಿ ನಿಮ್ಗೆ ಬರೀ ಯೋಗವನ್ನ ಕಲಿಸೋದು ಮಾತ್ರ ಅಲ್ಲದೆ ಯೋಗ ಬಗ್ಗೆ ನಿಮಗೆ ಕಂಪ್ಲೀಟ್ ಜ್ಞಾನವನ್ನು ಕೂಡ ಕೊಡ್ತೀವಿ. ತುಂಬಾ ನೀಟಾಗಿ ಒಬ್ಬ ವ್ಯಕ್ತಿ ನಮ್ಮ ಯೋಗ ಮಾರ್ಗಕ್ಕೆ ಬಂದ್ರೆ ಒಂದು ವರ್ಷ ಅಷ್ಟೊತ್ತಿಗೆ ಅವರ ಬದುಕಿನಲ್ಲಿ ಸಾಕಷ್ಟು ಪರಿವರ್ತನೆಯನ್ನ ಅವರು ಖಂಡಿತ ನೋಡೋಕೆ ಸಾಧ್ಯ ಇದೆ. ನೀವು ಮಾಡ್ಬೇಕಾಗಿರೋ ಕೆಲಸ ಪ್ರತಿನಿತ್ಯ ನೀವು ಅಟೆಂಡ್ ಮಾಡ್ಬೇಕು ಅಷ್ಟೆ. ಅದಕ್ಕೆ ನೀವು ದೊಡ್ಡದಾದಂತಹ ಸಂಕಲ್ಪವನ್ನ ಮಾಡ್ಕೋಬೇಕಾಗಿದೆ. ಹಾಗೆ ನಮ್ಮ ಒಂದು ಭಾವನೆಗಳಿಗೊಂದು ಶಾಲೆಯ ವಿಷನ್ ತುಂಬಾ ಜನಕ್ಕೆ ಗೊತ್ತಿದೆ. ಪ್ರತಿಯೊಂದು ನಮ್ಮ ಕರ್ನಾಟಕದ ಪ್ರತಿಯೊಂದು ತಾಲೂಕು, ಜಿಲ್ಲೆ ಮತ್ತೆ ಹಳ್ಳಿಗಳಲ್ಲೂ ಕೂಡ ಯೋಗ ಕೇಂದ್ರ, ಧ್ಯಾನ ಕೇಂದ್ರ ಮತ್ತೆ ಜ್ಞಾನ ಕೇಂದ್ರವನ್ನ ತೆರಿಬೇಕು ಅನ್ನೋದು ನಮ್ಮ ಒಂದು ಪರಿಶುದ್ಧ ಉದ್ದೇಶವಾಗಿದೆ.
ಹಾಗಾಗಿ ಯಾರೆಲ್ಲ ಇಲ್ಲಿ ಒಂದು ವರ್ಷ ನಮ್ಮಲ್ಲಿ ಯೋಗ ಕಲೀತಾರೆ ಅವ್ರಿಗೆ ಥಿಯರಿಯನ್ನು ಕೂಡ ನಾವು ರೆಡಿ ಮಾಡೋದ್ರ ಜೊತೆಗೆ ಯೋಗ ಎಕ್ಸಾಮ್ಸ್ಗಳನ್ನ ಹೇಗೆ ತಗೋಬೇಕು, ಅದನ್ನ ಯಾವ ರೀತಿ ಪಾಸ್ ಮಾಡಬೇಕು ಅಂತ ಪಕ್ಕಾ ನಾಲೆಜ್, ಅಂದ್ರೆ ಸುಮ್ಮನೆ ಎಕ್ಸಾಮ್ಗೋಸ್ಕರ ಓದೋದಲ್ಲ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ಭಕ್ತಿಯ ಮೂಲಕ ಆ್ಯಂಡ್ ಫಿಸಿಕಲಿ ಕೂಡ ಯಾವ ರೀತಿ ನಾವು ಎಕ್ಸಾಮ್ಸ್ಗಳನ್ನ ಇಲ್ಲಿ ಪಾಸ್ ಮಾಡಬೇಕು ಅಂತ ಕಲಿಸೋದ್ರ ಜೊತೆಗೆ ಯೋಗ ಟ್ರೈನರ್ ಆಗೋದಕ್ಕೆ ಬೇಕಾಗಿರೋ ಎಲ್ಲ ಪ್ರಿಪರೇಷನ್ನು ಒಂದು ವರ್ಷದೊಳಗೆ ನಾವು ಮಾಡ್ತೀವಿ. ಆ್ಯಂಡ್ ಒಂದು ವರ್ಷದ ಒಳಗೆ ಬರೀ ಯೋಗ ಟ್ರೈನರ್ಸ್ಗಳನ್ನ ಪ್ರಿಪೇರ್ ಮಾಡೋದು ಮಾತ್ರ ಅಲ್ಲದೆ ನಮಗೆ ಗೊತ್ತಿರುವಂತಹ ಒಂದು ಪ್ರಸಿದ್ಧವಾದ ಯೂನಿವರ್ಸಿಟಿ ಕಡೆಯಿಂದ ನಿಮಗೆ ಈವನ್ ಟ್ರೈನಿಂಗ್ ಸರ್ಟಿಫಿಕೇಟ್ ಕೂಡ ಸಿಗುತ್ತೆ. ಆದ್ರೆ ಅದಕ್ಕೆ ನೀವು ಪರ್ಟಿಕ್ಯುಲರ್ ಆಗಿ ಪೇ ಮಾಡ್ಕೊಳ್ತೀರಾ ಸರ್ಟಿಫಿಕೇಟ್ಗೆ. ಒಂದು ವರ್ಷ ಕಲ್ತಿದ್ದಾದ ಮೇಲೆ ಎಕ್ಸಾಮ್ ಬರೀತೀರಾ, ಎಕ್ಸಾಮ್ ಬರೆದು ನೀವು ಇದಕ್ಕೆ ನೀವು ಯೋಗ ಟ್ರೈನರ್ ಆಗ್ಬೋದು. ಯೋಗ ಟ್ರೈನರ್ ಆಗಲ್ಲ ಅಂದ್ರೂ ಕೂಡ ನೀವು ಇಲ್ಲಿ ಒಂದು ವರ್ಷದಲ್ಲಿ ಸಂಪೂರ್ಣ ಯೋಗವನ್ನ ಕಲಿತು ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ, ನಿಮ್ಮ ನಿಮ್ಮ ಏರಿಯಾದಲ್ಲಿ, ನಿಮ್ಮ ನಿಮ್ಮ ಊರುಗಳಲ್ಲಿ ನೀವೇ ಯೋಗ ತರಬೇತಿಗಳನ್ನ ಶುರು ಮಾಡಿ ನಮ್ಮ ಜನನ ಜ್ಞಾನ, ಯೋಗ, ಧ್ಯಾನ ಈ ತರ ಕಡೆಗೆ ನೀವು ಸೆಳಿಬೇಕು. ಅಂದ್ರೆ ಎಲ್ಲೆಲ್ಲೋ ಹೋಗ್ತಾ ಇರುವಂತಹ ನಮ್ಮ ಮನುಕುಲ ಏನಿದೆ ಅದನ್ನೆಲ್ಲವೂ ಕೂಡ ಒಂದು ಆಧ್ಯಾತ್ಮದ ಕಡೆಗೆ ಕರ್ಕೊಂಡ್ಬರುವಂತಹ ಮಾರ್ಗಗಳು ಇದೆಲ್ಲ. ಹಾಗಾಗಿ EMO GYM ಇದನ್ನ ಶುರು ಮಾಡ್ತಾ ಇದೆ. ಸೊ ಯಾರೆಲ್ಲ ಡಿವೈನ್ ಕಮ್ಯುನಿಟಿಯಲ್ಲಿ ಇದ್ದೀರಾ ಅವ್ರಿಗೆ ನಮ್ಮ ಒಂದು ವರ್ಷದ ಯೋಗದ ತರಬೇತಿ ಏನಿದೆ ಅದು ಪೂರ್ತಿ ಉಚಿತವಾಗಿ ಸಿಗುತ್ತೆ. ಅದು ಬಿಟ್ಟು ಮಿಕ್ಕವ್ರು ಯಾರಿದ್ದೀರಾ ಅವರು ನಿಮ್ಗೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರ್ಗೆ ಯೋಗ ಅಂತ ಮೆಸೇಜ್ ಮಾಡಿದ್ರೆ ನಿಮ್ಗೆ ಡೀಟೇಲ್ಸ್ ಕಳಿಸ್ತಾರೆ. ಆ ಡೀಟೇಲ್ಸ್ನ ನೋಡಿ ನೀವು ಡಿಸೈಡ್ ಮಾಡ್ಬೋದು. ಇದು ನಿಮ್ಮದೇ ಆಯ್ಕೆ, ನಿಮ್ಮದೇ ಜೀವನ, ಅವಕಾಶ ಮಾತ್ರ ನಮ್ದಾಗಿರುತ್ತೆ. ಹಾಗೆ ಇದು ಎಷ್ಟು ಗಂಟೆ ಇಂದ ಕ್ಲಾಸ್ ಇರುತ್ತೆ ಅಂದ್ರೆ ಮಾರ್ನಿಂಗ್ 6 ಗಂಟೆಯಿಂದ 7 ಗಂಟೆ ತನಕ ಯೋಗ ತರಬೇತಿಗಳು ನಡೆಯುತ್ತೆ. ಅದ್ರ ಬಗ್ಗೆ ಡೀಟೇಲ್ಸ್ನ ನೀವು ಕಂಪ್ಲೀಟ್ ಆಗಿ ನಮ್ಮ ಕಂಪನಿಯ ನಂಬರ್ ಜೊತೆಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಮಾತಾಡ್ಬೋದು. ಸೊ ಆಧ್ಯಾತ್ಮದ ಒಂದು ಫೌಂಡೇಶನ್ ಇಟ್ಕೊಂಡು ನಾವ್ ಏನೇ ಮಾಡಿದ್ರು ಕೂಡ ಅದು ತುಂಬಾ ಗಟ್ಟಿಯಾಗಿರುತ್ತೆ ಅನ್ನೋದು ನನ್ನ ನಂಬಿಕೆ. ಹಾಗಾಗಿ EMO GYM ಮತ್ತು ಭಾವನೆಗಳಿಗೊಂದು ಶಾಲೆಯಿಂದ ಶುರುವಾಗ್ತಾ ಇದೆ ಯೋಗ ಮಾರ್ಗ. ಬನ್ನಿ ನಾವೆಲ್ಲರೂ ನಮ್ಮ ಯೋಗವನ್ನ ಹೆಚ್ಚು ಮಾಡ್ಕೊಳ್ಳೋಣ.